ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಈರುಳ್ಳಿಯ ಮಾರುಕಟ್ಟೆ ಅಂದರೆ ವಿಜಯಪುರ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಹೈಯೆಸ್ಟ್ ರೇಟ್ ನೋಡೋದಾದರೆ ಈರುಳ್ಳಿದು ಒಂದು ಎರಡು ಸಾವಿರ ರೂಪಾಯಿ ಲಾಸ್ಟ್ ರೇಟು ಇದೆ. ವಿಜಯಪುರ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ಲಾಸ್ಟ್ ರೇಟು ಇದೆ. ಉತ್ತಮ ಕ್ವಾಲಿಟಿ ಒನ್ ನಂಬರ್ ಈರುಳ್ಳಿಯ ಪ್ರೈಸು ಇದೆ. ಹದಿನೆಂಟುನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿವರೆಗೆ ಒನ್ ನಂಬರ್ ಈರುಳ್ಳಿ ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಸೇಲ್ ಆಗ್ತದ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ಎರಡು ನಂಬರ್ ಈರುಳ್ಳಿ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ವಿಜಯಪುರದಲ್ಲಿ ಒಂದು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಒಂದು ಸಾವಿರದಿಂದ ಹಿಡ್ಕೊಂಡು ಹದಿನೈದು ನೂರು ರೂಪಾಯಿವರೆಗೆ ಎರಡು ನಂಬರ್ ಈರುಳ್ಳಿಯ ರೇಟು ಇದೆ. ಅಂದರೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ವಿಜಯಪುರ ಮಾರುಕಟ್ಟೆಯಲ್ಲಿ ಎಂದು. ಸಣ್ಣ ಈರುಳ್ಳಿಯ ರೇಟ್ ನೋಡೋದಾದರೆ ವಿಜಯಪುರ ಮಾರುಕಟ್ಟೆಯಲ್ಲಿ ನಾಲ್ಕುನೂರು ರೂಪಾಯಿದಿಂದ ಹಿಡ್ಕೊಂಡು ಸಣ್ಣ ಈರುಳ್ಳಿದು ಒಂಬತ್ತು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ. ಇದು ಇಂದಿನ ವಿಜಯಪುರ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.